ಹಾಯ್, ಏನು ಇಷ್ಟೊಂದು ದೊಡ್ಡ ಹುಡುಗಿ ಥರ ಕಾಣಿಸ್ತಿದ್ದೀರಾ?
ನನಗೆ ಮಮ್ಮಿ ಹೊಸ ಬಟ್ಟೆ ಹಾಕುತ್ತಿದ್ದಾರೆ, ಅದಕ್ಕೆ.
ಹಾಂ. ಹೌದಾ? ಹೊಟ್ಟೆ ಕಾಣಿಸ್ತಿದೆ. ಹಾಂ, ಏನು ಮಾಡೋಣ?
ಮುಚ್ಕೊಂಡಿದ್ದೀನಿ.
ನೀನು ಅಮ್ಮ, ನಾನು ಮಗಳು. ಓಕೆ ಅಮ್ಮ, ನಂಗೆ ಊಟ ಬೇಡ ಅಮ್ಮ.
ಊಟ ತಿಂದಿಲ್ಲ ಅಂದ್ರೆ ಹೊಟ್ಟೆ ಹಸಿಯುತ್ತೆ, ಒಂದೇ ಒಂದು.
ಇಲ್ಲ ಅಮ್ಮ, ನಂಗೇನು ಹೊಟ್ಟೆ ಹಸಿಯಲ್ಲ. ನಂಗೆ ಒಂದು ತುತ್ತು ಊಟ ಬೇಡ, ಹೊಟ್ಟೆ ಹೂವು.
ಏನಾಯ್ತು? ಒಂದೇ ಒಂದು ಸಣ್ಣ ಮತ್ತೆ.
ಸ್ನಾನನೂ ಮಾಡಲ್ಲ, ನಂಗೆ ಸ್ನಾನ ಇಷ್ಟ ಇಲ್ಲ ಅಮ್ಮ.
ನಂಗೆ ಬೇಜಾರಾಗ್ತಿದೆ, ಪ್ಲೀಸ್, ಒಂದೇ ಒಂದು ತುತ್ತು.
ಬೇಡ ನಂಗೆ ಊಟ. ಬರೀ ಊಟ ಮಾತ್ರ ತಿನ್ನಲ್ಲ, ಸಾರೇನು ತಿನ್ನೋದು ಬೇಡವಾ?
ಊಟನೂ ಮೊಸರು. ಏನಾಯ್ತಮ್ಮ?
ಅಮ್ಮ, ಕೆಮ್ಮು.
ಅದಕ್ಕೆ ಹೇಳೋರು ಪೂರಿ ತಿನ್ಬೇಡ ಅಂತ.
ಪೂರಿ ತಿನ್ಬಾರ್ದ ಅಮ್ಮ? ಓಕೆ ಅಮ್ಮ. ಅಮ್ಮ, ನಾನು ಸ್ನಾನ ಮಾಡಲ್ಲ ಅಮ್ಮ.
ಸ್ನಾನ ಮಾಡಬೇಕು.
ಯಾಕಮ್ಮ?
ಇಲ್ಲಾಂದ್ರೆ ಅಂಕಲ್ ಮಾಮ ಇಟ್ಕೊಂಡು ಹೋಗ್ತಾರೆ ನೀನ.
ಎಲ್ಲಿಗಮ್ಮ?
ಕತ್ತಾಕಕ್ಕೆ.
ಎಲ್ಲಿ ಕಟ್ಟಾಕಕ್ಕೆ?
ಮರ ಮೇಲೆ.
ಯಾಕೆ ಕಟ್ಟಾಕ್ತಾರಮ್ಮ?
ಊಟ ತಿಂದಿಲ್ಲ ಅಂದ್ರೆ.
ನಾನು ಇಲ್ಲಮ್ಮ, ನಾನು ಊಟ ಮಾಡ್ತೀನಿ, ಅದೇ ಸ್ನಾನ ಮಾಡಲ್ಲ.
ಗಲೀಜು ಡಸ್ಟಿಲ್ಲ ಇರುತ್ತೆ ಅಲ್ವಾ, ಅದಕ್ಕೆ.
ಇಲ್ಲ, ನಾನು ಸ್ನಾನ ಮಾಡಲ್ಲ.
ಡಸ್ಟಿಲ್ಲ ಇರುತ್ತೆ ಅಲ್ವಾ, ಅದಕ್ಕೆ.
ನಾನು ಆ ಸ್ನಾನ ಮಾಡಲ್ಲ, ನೆಲದಲ್ಲೆಲ್ಲ ಬಿದ್ದು ಒದ್ದಾಡ್ತೀನಿ.
ಇದು ಡಸ್ಟಿಲ್ಲ ಇರುತ್ತೆ.
ಇಲ್ಲಮ್ಮ, ನಾನು ಸ್ನಾನ ಮಾಡಲ್ಲ, ಪ್ಲೀಸ್ ಅಮ್ಮ. ನಾನು ಸ್ನಾನ ಮಾಡಲ್ಲ ಅಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ.
ಮಗ್ಲೇ.
ಏನಮ್ಮ?
ಅದು ಹಾಕಿ ಕೊಡಿಲಿ.
ಏನಮ್ಮ?
ಅದು ಹಾಕಿ.
ಯಾಕಮ್ಮ?
ಒಂಚೂರು ಕೊರು, ಹೇಳ್ತೀನಿ.
ಓಕೆ ಅಮ್ಮ, ತಗೊಳ್ಳಿ ಅಮ್ಮ.
ಇದಾಗಿ ಇದೆ ಅಲ್ವಾ?
ಹ್ಞೂ.
ಇದಕ್ಕೊಂದು ತುತ್ತು, ಇದಕ್ಕೊಂದು ತುತ್ತು.
ಹ್ಞೂ.
ನಿಂಗೊಂದು ತುತ್ತು.
ಅಮ್ಮ, ಅಮ್ಮ, ನಂಗೆ ಫೋನ್ ಬೇಕು, ಫೋನ್ ಕೊಡಮ್ಮ ಪ್ಲೀಸ್.
ಇದು ಫೋನ್ ನೋಡಿದ್ರೆ ಕಣ್ ಬ್ಲ್ಯಾಕ್ ಆಗುತ್ತೆ.
ಇರಲಿ, ನಂಗೆ ಕಣ್ಣು ಬ್ಲ್ಯಾಕ್ ಆಗಲಿ, ಫೋನ್ ಕೊಡಮ್ಮ, ನಂಗೆ ಏನು ಮಾಡಬೇಕು?
ನೋಡಲ್ಲೇ, ಇದಾಗಿ ಫೋನ್ ನೋಡಿ ಬ್ಲ್ಯಾಕ್ ಆಗಿರೋರು.
ಓ, ಫೋನ್ ನೋಡ ಬ್ಲ್ಯಾಕ್ ಆಗಿದ್ದು. ಡಾಗಿ, ಯಾವ್ದು ವಿಡಿಯೋ ನೋಡ್ತೀಯ ಡಾಗಿ? ಯಾವ ಗೇಮ್ ಆಡ್ತೀಯ ಡಾಗಿ? ಯಾವ ಗೇಮ್ ಆಡುತ್ತಂತೆ ಮಮ್ಮಿ?
ಲೋರು.
ಲೂಡೋ ಆಡುತ್ತಂತ. ಅಮ್ಮ, ನಂಗೆ ಮೊಬೈಲ್ ಬೇಕು, ಮೊಬೈಲ್ ಕೊಡಮ್ಮ ಪ್ಲೀಸ್ ಅಮ್ಮ.
ಅವರೆಲ್ಲ ನೋಡ್ಬೇಡ, ಕಣ್ ಬ್ಲ್ಯಾಕ್ ಆಗುತ್ತೆ ನೋಡಿಲಿ.
ಇಲ್ಲಮ್ಮ, ನಂಗೆ ಬೇಕು, ನಂಗೆ ಗೊತ್ತಿಲ್ಲ, ನಂಗೆ ಬೇಕು, ನಂಗೆ ಗೊತ್ತಿಲ್ಲ, ಕೊಡಿ ಕೊಡಿ ಕೊಡಿ.
ನೋಡಿಲಿ, ಬ್ಲ್ಯಾಕ್ ಆಗಿರೋರು.
ನಂಗೆ ಫೋನ್ ಬೇಕು.
ಅಯ್ಯೋ.
ಇಲ್ಲ, ನಂಗೆ ಫೋನ್ ಬೇಕು, ಕೊಡಿ ಅಮ್ಮ.
ನನ್ನ ಅಪ್ಪ ನನ್ನ ಫೋನ್ ತಗೊಂಡು ಹೋಗಿರೋರೆ, ಏನ್ ಮಾಡಿ?
ನಿಮ್ಮ ಹತ್ರನೇ ಫೋನ್ ಇಲ್ವಾ? ಸರಿ ಬಿಡಿ ಅಮ್ಮ, ಹಾಗಾದರೆ ನಾನು ABCD ಬರೆಯಲ್ಲ.
ಊಟ?
ಊಟನೂ ತಿನ್ನಲ್ಲ.
ಶನ?
ಸ್ನಾನನೂ ಮಾಡಲ್ಲ.
ಅಪ್ಪಿ?
ಅಪ್ಪಿನೂ ಮಾಡಲ್ಲ.
ಮತ್ತೇನ್ ಮತ್ತೆ ಹೇಳು.
ನಾನು ಫೋನ್ ನೋಡ್ಬೇಕು, ಫೋನ್ ಕೊಡಿ.
ಫೋನು ಅಪ್ಪ ತಗೊಂಡೋಗಿರೋರೆ ರಿಪೇರಿ ಮಾಡೋಕ್ಕೆ.
ಹೌದಾ ಅಮ್ಮ? ಸರಿ ಅಮ್ಮ, ನಾನಿನ್ನು ಫೋನ್ ನೋಡಲ್ಲ, ನಿಮ್ಮ ಥರನೇ ಮಮ್ಮ ತಿಂತೀನಿ, ನಿಮ್ಮ ಜೊತೆನೇ ಸ್ನಾನ ಮಾಡ್ತೀನಿ, ನಿಮ್ಮ ಜೊತೆನೇ ಆಟಾಡ್ತೀನಮ್ಮ.
ಏನ್ ಗೊತ್ತಾ?
ಹ್ಞೂ.
ನಾನು ಅಮ್ಮ ಸ್ನಾನ ಮಾರ ಆದ್ಮೇಲೆ ಮತ್ತೆ ನೀನ್ ಸ್ನಾನ ಮಾಡ, ಆಯ್ತಾ?
ಆಯ್ತಮ್ಮ, ಓಕೆ ಅಮ್ಮ, thank you ಅಮ್ಮ.
Welcome.
ಬಾಯ್ ಅಮ್ಮ.
ಬಾಯ್ ಮಗಳೇ.
I love you ಅಮ್ಮ.
I love you too.
ಉಮ್ಮ ಅಮ್ಮ.
ಅಮ್ಮ.
<laughs> ಎಲ್ರಿಗೂ I love you ಹೇಳಿ ಅಮ್ಮ.
ಎಲ್ಲರಿಗೂ I love you, I love you so much, I love you too.